Hi, hello, welcome to my ನಮ್ಮ karnataka YouTube channel.
soraba ಹೋಗುವಂಥ ರಸ್ತೆ ಮಾರ್ಗ. ಈ ರಸ್ತೆ ಮಾರ್ಗವನ್ನು ಒಮ್ಮೆ ನೀವು ಗಮನಿಸಿ ನೋಡಿದರೆ ನಿಮಗೆ ತಿಳಿಯುತ್ತದೆ. soraba ತಾಲೂಕಿನ ಚಿತ್ರಟ್ಟೆಹಳ್ಳಿಯಿಂದ ತವನಂದಿ, ಕುಪ್ಪಗಡ್ಡೆ, ಬನವಾಸಿ, ಆನವಟ್ಟಿ, ಜಡೆ ಮಾರ್ಗವಾಗಿ ಹೋಗುವ ಈ ಒಂದು ರಸ್ತೆ ಮಾರ್ಗವನ್ನು ನೋಡಿ. ಇದು ಬನವಾಸಿ ಸಿರಸಿಗೆ ಕಲ್ಪಿಸಿಕೊಡುವಂಥ ರಸ್ತೆ.
ಕಳೆದ ಐದು ದಿನಗಳ ಹಿಂದೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈ ಒಂದು ರಸ್ತೆಯ ಪರಿಸ್ಥಿತಿಯನ್ನು ನಾವು ವಿವರಿಸಿ ಈ ವಿಡಿಯೋವನ್ನು ಮಾಡಲಾಗಿತ್ತು. ಈ ವಿಡಿಯೋವನ್ನು ಆ, ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಆ, soraba ತಾಲೂಕಿನ ಮಾನ್ಯ ಶಾಸಕರಿಗೆ ಇದನ್ನು ತಲುಪುವಂತೆ ನಾವು ಆ, ಕಳಿಸಿಕೊಟ್ಟಿದ್ದೀವಿ. ಈ ವಿಡಿಯೋವನ್ನು karnataka ಸರ್ಕಾರದ ಇಲಾಖೆಗೆ ತಲುಪಿದಾಗ ಉತ್ತಮ ರೀತಿಯ ಪ್ರತಿಕ್ರಿಯೆ ಬಂದಿರುತ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಇರುವ ವಿಡಿಯೋವನ್ನು ಪರಿಶೀಲಿಸಿದ ನಮ್ಮ karnataka ಸರ್ಕಾರವು ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ್ದು, ಇದನ್ನು ನಮ್ಮ ಆಪ್ತ ಸ್ನೇಹಿತರಾದ ಆ, ಪ್ರಕಾಶ್ ಜಿ ಯುವ ಮುಖಂಡರು soraba ತಾಲೂಕಿನವರು ಇದನ್ನು ಸರ್ಕಾರಕ್ಕೆ ಗಮನ ಸೆಳೆಯುವಲ್ಲಿ ಆ, ಉತ್ತಮ ಕೆಲಸವನ್ನು ಮಾಡಿದರು. ನಾವು ಹಾಕಿದ ಯೂಟ್ಯೂಬ್ ವಿಡಿಯೋವನ್ನು ಇದನ್ನು ಎಲ್ಲ ಕಡೆ ಹರಿಸುವಂಥ ಕೆಲಸವನ್ನು ಮಾಡಿದರು. ಇದರಿಂದ ಏನು ಪ್ರಯೋಜನ ಆಗಿದೆ ಅಂದರೆ, ಈಗಾಗಲೇ ಕಳೆದ ಐದು ದಿನಗಳ ಹಿಂದೆ ಹಾಕಿದಂಥ ವಿಡಿಯೋಗೆ ಇವತ್ತೇ ಸರ್ಕಾರ ಪ್ರತಿಕ್ರಿಯೆಯನ್ನು ಕೊಟ್ಟು ಐದು ದಿನದೊಳಗೆ ಇವತ್ತು ಇದರ ಕೆಲಸವನ್ನು ಕೂಡ ಮಾಡುವ ವಿಡಿಯೋವನ್ನು ತೋರಿಸಿದ್ದೇನೆ. ಹಾಗಾಗಿ ನೋಡಿ, ಇವತ್ತು ನೋಡಿ, ಅವತ್ತು ನಿಮಗೆ ತೋರಿಸಿದ ರೋಡ್ ಇದೇನೆ. ಎಷ್ಟು ಗುಂಡಿಗಳು ತುಂಬಿಕೊಂಡಿತ್ತು, ಎಷ್ಟು ಆ, ಸಂಚಾರಕ್ಕೆ ಎಷ್ಟು ಅಸ್ತವ್ಯಸ್ತವಾಗಿತ್ತು. ಇವತ್ತು ನೋಡಿ ಎಷ್ಟು ಸುಭದ್ರವಾಗಿದೆ, ಸುಸಜ್ಜಿತವಾಗಿದೆ, ಆರಾಮವಾಗಿ ಚಲಿಸುವಂತೆ ಮಾಡಿದೆ. ಏ, ಇದೊಂದು ಉತ್ತಮ ರೀತಿಯ ಕೆಲಸ ಅಂತಲೇ ಹೇಳ್ಬೋದು. ಇದರಿಂದ ಸಂಚಾರ ಮಾಡುವವರಿಗೆ ಈ ಒಂದು ಮಾರ್ಗ ಉತ್ತಮವಾಗಿ ಆಗಿದೆ ಅಂತ ನಾನು ಆ, ವ್ಯಕ್ತಪಡಿಸ್ತಾ ಇದ್ದೀನಿ. ಆ, ನಮ್ಮ ಬೇಡಿಕೆಗೆ, ನಮ್ಮ ಸಮಸ್ಯೆಗೆ ಶೀಘ್ರ ಸ್ಪಂದಿಸಿದ ಸರ್ಕಾರಕ್ಕೆ ಅಭಿನಂದನೆಗಳು. ಮಾನ್ಯ ಸಚಿವರು ಕುಮಾರ್ ಶ್ರೀ ಮಧು ಬಂಗಾರಪ್ಪನವರಿಗೆ ಆ, ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ರಸ್ತೆ ಮಾತ್ರ ಅಲ್ಲ, ಇದರ ಭಾಗಕ್ಕೆ ಅಂಟಿಕೊಂಡಂತೆ ತವನಂದಿಯಿಂದ ಬರುವಂಥ ರಸ್ತೆ, ಬೆಳಗೋಡಿನಲ್ಲಿರುವಂಥ ರಸ್ತೆ ಹಾಗೂ ಬೆಳಗೋಡಿನಿಂದ ಹಳೆ sorabಕ್ಕೆ ಹೋಗುವಂಥ ರಸ್ತೆಯಲ್ಲಿ ಬಿದ್ದಿರುವ ಎಲ್ಲ ಗುಂಡಿಗಳನ್ನು ಮುಚ್ಚಿಸುವ ಕೆಲಸ ಆಗಿದೆ. ಇದೊಂದು ಉತ್ತಮ ಕೆಲಸ. ಹಾಗಾಗಿ ಆತ್ಮೀಯರೇ ನೋಡಿ, ಸರ್ಕಾರ ಇದಕ್ಕೆ ಸ್ಪಂದಿಸಿದೆ ಅನ್ನೋದಕ್ಕೆ ಇದೊಂದು ಸೂಕ್ತ ಉದಾಹರಣೆ. ಎಲ್ಲರಿಗೂ ಕೂಡ ಶುಭವಾಗಲಿ. ವಂದನೆಗಳು.